ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಎಲ್ಲಿಗೆ ಹೊರಟಿದ್ದೀನಿ ಅಪ್ಪ ಅಂತ ಹೇಳಿದರೆ ಶೂಟಿಂಗ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಸೊ ಹೌದು, ಕೊಟ್ಟಿಗೆಹಾರದಲ್ಲಿ ನಮ್ಮ ಒಂದು ಮೂವಿ ಶೂಟಿಂಗ್ ನಡೀತಾ ಇದೆ. ಸೊ ಇದೊಂದು ವಿಲನ್ ಟೀಮ್ ಮೂವಿಯಲ್ಲಿ. ಸೊ ನಮ್ಮದೇ ಸೀನ್ ಇರೋದಕ್ಕೆ ಕಾರಣ ಮಾರ್ನಿಂಗ್ ನಾವು ಹೊರಟ್ವಿ 10 ಗಂಟೆಗೆ. ಸೊ ಸ್ಯಾಮ್ ಸರ್ಗೆ ಹಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ರೋಡಲ್ಲಿ ಹೋಗಬೇಕಾದಾಗ ಇಲ್ಲಿ ನೋಡಿ ಎಷ್ಟೊಂದು ಕುರಿಗಳನ್ನ ಸಾಕಾಣಿಕೆ ಮಾಡಿದ್ದಾರೆ.
ಒಂದು ಕುರಿ ಲೆಕ್ಕ ಹಾಕಿ ಸರ್ ನೀವೇ. ಹೌದು.
ಒಬ್ಬ ಎಷ್ಟಿದೆ ಕೋಟಿ ಒಡೆಯ ಇಲ್ಲೇ ಇದ್ದಾರಲ್ಲಪ್ಪ.
ನೋಡಿ ಹೆಂಗ ಕೋಟಿ ಹೋದೆ, ಹೆಂಗ್ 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 ನೋಡಕ್ ಹೆಂಗ ಅವನೇ.
ಕೋಟಿ ರಾಮು. ಕೋಲ್ ಹಿಡ್ಕೊಂಡು ಪರ್ಕೆ ಹಿಡ್ಕೊಂಡು ಯಾವ ಟೆನ್ಷನ್ ಇಲ್ಲ.
ಕೋಟ್ಯಾಧಿಪತಿ.
ಕುರಿಗಳು ಸರ್, ಕುರಿಗಳು.
ನೋಡಿ ಸರ್, ಇರಮ್ಮ, ಓಕೆನಾ?
ಈಗ ಎಳ್ನೀರ್ನ ಕೊಚ್ತಾ ಇದ್ದಾರೆ.
ಇರೇ ಇರೇ ಇರೇ.
ಅದು ನೀವು ಸೆಲೆಕ್ಟ್ ಮಾಡಿದ್ದು.
ಅಲ್ಲಲ್ಲ, ಸೆಲೆಕ್ಟ್ ಇಲ್ಲ, ಅವ್ರಂದಿರೋದು ಇದು ಕಾಯಿ ಇದ್ದಂಗಿದೆ, ನಂಗೆ ಬೇಡ.
ಇಲ್ಲ ನೀ ಅದು ಕಾಯಿ
ನಂಗೆ ಕಾಯಿ ಇದ್ದಂಗಿದೆ ಅದು.
ಓ ತೆಳುವು
ಕಾಯಿ ಇದ್ದಂಗಿದೆ ಅಮ್ಮ, ಗೊತ್ತಾಗ್ಬಿಡ್ತದೆ.
ಕಾಯಿ ತೆಗಿದ್ರೆ ಕುಡಿಲೇಬೇಡಿ ನೀವು.
ಸರಿ ಕೊಡಿಮ್ಮ,
ಆಯ್ತು ಆಯ್ತು, ಅಷ್ಟು ಗ್ಯಾರಂಟಿ ಹೇಳಿದ್ರೆ
ಆಯ್ತು ಹೊಡಿಯವ್ವ.
ಅವರು ಹೊಡೆದು ಹೊಡೆದು ಇದಿರುತ್ತೆ. ಹಾಂ
ಇಲ್ಲ, ಚೆನ್ನಾಗಿದೆ ಅದು.
ನೋಡಿ ಮುಟ್ಟಿ ಎಣ್ಣೆ ಸಾಕು.
ಚೆನ್ನಾಗಿದೆ,
ನಂಗೂ ಅದೇ ಥರದ್ದು ಕೊಡಿ.
ಹೇಳಿದ್ಮೇಲೆ ಇನ್ನೇನವ್ವ?
ಅವ್ರಿಗೆ ಅದೇ ಥರದ್ದು ಕೊಡಿ. ಇಲ್ಲೇನು ಮಾತುಕತೆ ಆಗ್ತಾಯಿತ್ತು ಅಂದರೆ, ಸ್ಯಾಮ್ ಸರ್ ಹೇಳಿದ್ರು ಆ ಎಳ್ನೀರು ನೋಡಿಬಿಟ್ಟು ಇದು ಕಾಯಿ ಥರ ಇದೆ ಅಂತ. ಆಂಟಿ ಹೇಳಿದ್ರು ಇಲ್ಲ ಗಂಜಿ ಇದು, ಇನ್ ಕೇಸ್ ಗಂಜಿ ಆಗಿಲ್ಲ ಅಂದರೆ ವಾಪಸ್ ಕೊಡಿ ಅಂತ. ನೋಡುವಾಗ ಅದು ಗಂಜಿನೇ ಆಗಿತ್ತು. ಸೊ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇರುತ್ತಲ್ವ, ಹಾಗೆ ಗೊತ್ತಾಗ್ಬಿಡುತ್ತೆ. ಸೊ ಈಗ ನಾವು ಇಲ್ಲಿ ಎಳ್ನೀರು ತೊಗೊಳಕ್ಕೆ ಬಂದಿದ್ದೀವಿ. ಸೊ ಗಂಜಿ ಎಳ್ನೀರು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಸೊ ಕೊಡ್ತಾ ಇದ್ದಾರೆ. ತೆಳು ತೆಳು ಕೊಡಿ, ಅದೇ ಥರದ್ದು ಕೊಡಿ ನಮ್ಮ ವಿಲನ್ಗೆ. ನಾನೇ ಹೈಟ್ ಅಂತ ಅಂದ್ಕೊಂಡ್ರೆ ಇವ್ರ ಮುಂದೆ ನಿಂತ್ಕೊಂಡ್ರೆ ನಾನೇ ಕುಳ್ಳಿ ಥರ ಕಾಣಿಸ್ತೀನಿ. ಪೀಸ್. ಇವ್ರು ನೋಡಿ, ಇವ್ರು ನೋಡಿ, ಇವ್ರು ನೋಡಿ, ಇವ್ರು ಹೆಂಗ್ ಮಾಡ್ತಾರೆ.
ಒಂದು ಎಳ್ನೀರಿಗೆ ಟೈಟ್ ಆಗಿ.
ಒಂದು ಎಳ್ನೀರ್ಗೆ ಟೈಟ್ ಆಗ್ಬಿಟ್ರು.
ಏನಮ್ಮ ಇದು ಎಣ್ಣೆನಾ ಎಳ್ನೀರಮ್ಮ?
ಕೊಟ್ಟು ನೀವು ಕಾಯಿ ಏನ್ತೀರ?
ನೋಡಿ, ಒಂದು ವುಮೆನ್ ತಮ್ಮ ಓನ್ ಬಿಸ್ನೆಸ್ನ ಮಾಡ್ತಾ ಇದ್ದಾರೆ.
ಲೋಕಲ್ ಅಕ್ಕ.
ಇಲ್ಲೇ ಹಾಸನದ ಲೋಕಲ್ಸ್ ಇವರು.
ನಾವೇ ಸೆಲೆಕ್ಟ್ ಮಾಡಿ ಕೆಡಿಕೆ ಬರೋದು.
ಸೊ
ಸ್ವಲ್ಪ ದಪ್ಪ ಇದೆ.
ಇದು ಇದಕ್ಕಿನ್ನ ಒಂಚೂರು ದಪ್ಪ ಆಯ್ತು. ಹೌದು
ನೀವು ತೆಳು ಬೇಕಾದ್ರೆ ಅವ್ರಿಗೆ ಕೊಟ್ಟು
ತೆಳು ಕೊಡಿ, ನಾವು ಮೂರು ಜನನು ಏನೋ
ಅಕ್ಕ, ಹೀರೋಯಿನ್ಗೆ ನಮ್ಮ ಅಕ್ಕ ಒಳ್ಳೇದು ಕೊಡಕ್ಕ.
ಆಯ್ತು.
ಮೂರು ಜನನು ಕಾಯಿ ನಾವು ಶೇರ್ ಮಾಡ್ಕೊಳ್ತೀವಿ, not an issue.
ಎಳ್ನೀರು ಕುಡಿಯೋಕೆ ಹೋದ್ ಪಿಕ್ಚರ್ ಹೀರೋಯಿನ್ ಆಗ್ಬೇಕು ಅವಳು.
ನೋಡಿ ಸರ್ ಯಾವ ಥರ
ಏ ಅದ್ಭುತ ಬಿಡವ. ಒಂಬತ್ತನೇ ಇದೆ, ಎಂಟು ಅದ್ಭುತಗಳಲ್ಲಿ ಇದು ಒಂಬತ್ತನೇ.
ಏನೋ ಎಂಟನೇ ಅದ್ಭುತ, ಏಳಾಗಿದೆ, ಎಂಟನೇ ಅದ್ಭುತ.
ನೀನು ಬಿಟ್ಟಲ್ಲ, ನಿಂದು ಎಂಟು, ಇದು ಒಂಬತ್ತು ಬಿಟ್ಟಲ್ಲ, ನಿಂದು ಎಂಟು, ಇದು ಒಂಬತ್ತು, ಇದು ಒಂಬತ್ತು.
ಹಾಂ ಹಾಂ ನೋಡಿ ಗೈಸ್, ಹೇಗೆ ಹೇಗೆ ಇದು ಮಾಡ್ತಾರೆ ಅವ್ರು. ನೋಡಿದ್ರ ಅವ್ರು ನೋಡಿ, ಅವ್ರು ನೋಡಿ, ಅವ್ರು ನೋಡಿ.
ಅಲ್ಲ, ನಮ್ಮ ವಿಲನ್ ತಂದು ಇದೆಲ್ಲ ವಿಲನ್ ಪಾತ್ರಗಳು ಮಾಡಿದ್ದು ಇದೇನೋ ವರ್ಕೌಟ್ ಆಗೋಯ್ತು.
ನಾನು ಹಾ ಎಲ್ಲ ವಿಲನ್ ಕಾಮಿಡಿ ಮಾಡ್ತಾ ಇದ್ದಾರೆ. ವಿಲನ್ಸ್ ಎಲ್ಲ ಕಾಮಿಡಿ ಮಾಡಂಗೆ ಆಗೈತು ಗೈಸ್. ಸೊ ನೋಡಿ ಇಲ್ಲಿ
ನೀರಿತ್ತು, ನೀರಿತ್ತು ಸರ್.
ಸಾಧಾರಣ ಒಂದು ಅರ್ಧ ಲೀಟ್ರ್ ಇದೆ.
ಇದಿದೆ. ಸೊ ನನಗೆ ಆ್ಯಕ್ಚುಯಲ್ ಆಗಿ ಕಡಲೆಕಾಯಿ ಇದೆಲ್ಲ ತುಂಬ ಇಷ್ಟ. ಸೊ ತಗೊಳ್ಳೋಣ. ಹಾಂ ಬಂದೆ. ಮಿಯಾ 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 ಬಾಯ್.
ಯಾವ ಥರ ಐತೆ ನೋಡಿ, ನಿಮಗೆ ಕರೆಕ್ಟಾಗಿ ಕೊಟ್ಟೈತೆ.
ಓಕೆ ಹಾಂ ನೋಡಿ ಕರೆಕ್ಟಾಗಿ ಕೊಟ್ಟರು. ಹೆಣ್ಣಿನ ಫೀಲಿಂಗ್ಸ್ ಹೆಣ್ಣಿಗೆ ಅರ್ಥ ಆಗುತ್ತೆ.
ಒಂದು ದಪ್ಪ ಇಲ್ಲ.
ಅದ್ ಮೇಲ್ ಮಾಡ್ತಾರೆ.
ಬೋಡಕ್ ಹೊಡಿಯಕ್ಕಂಗ.
ಮೊಬೈಲ್ ಇಟ್ಕೊಳ್ಳಿ, ಆಚೆ ಈಚೆ ಯಾರು ನೋಡ್ತಾರೆ ಅಂತ ಕೇರ್ ಮಾಡಬೇಡಿ, ಹಾಗೆ ವಿಡಿಯೋಸ್ ಮಾಡಿ ಅಷ್ಟೇ.
ಏ, ಅದೆಷ್ಟು ಮಾಡೋ ನೀರು ಬರಲ್ಲ ಬಿಡ.
ಫೇಸ್ಗೆ ಬಿತ್ತು.
ಇನ್ನೊಂದು ಕೊಡಿ ಬೇಕಾದ್ರೆ.
ದೇವ್ರದ್ದು ಹಿಂಗೆ ಹಾಕ್ತಾರಲ್ಲ, ಅವ್ರು ಹಿಂಗೆ ಕಟ್ ಮಾಡಿದ ತಕ್ಷಣ ನೋಡಿ ಫೇಸ್ಗೆಲ್ಲ ಬಿತ್ತು.
ಏನಾಗಲ್ಲ ಬಿಡ, ಅದನ್ನ ಆಸಿಡ್ ಅಲ್ಲ ಅದು.
ಈ ಥರ ಇರ್ಬೇಕಾ?
ಈ ಥರ ಗಂಜಿ ಬೇಕಾ?
ಹಾ, ನೀರು ಇರೋದು ಕೊಡಿ.
ಅದೇ ಗಂಜಿ, ನೀರಂದ್ರೆ ಗಂಜಿ. ಹಾ, ಈ ಥರದೇ ಕೊಡಿ ಅಮ್ಮ.
ಇದು ಚೆನ್ನಾಗಿದ್ ಬಿಡಿ ಸರ್, ಒಳ್ಳೆ ಸ್ಪೇಸ್ ಸ್ಪೇಸ್ ಅಲ್ವಾ?
ಇದು ಎಷ್ಟು ಬೇಕಾಯ್ತು? ನೀವು
ಹೋಗ್ಬಿಟ್ಟಿರಿ ಸರ್.
ಇಲ್ಲ.
ಇಲ್ಲಿದೆ ನೋಡಿ ಸ್ಟ್ರಾ, ಚೆನ್ನಾಗಿದೆ. ಮತ್ತು ಒಂದು ಟೈಮಲ್ಲಿ 20-30 ರೂಪಾಯಿಗೆಲ್ಲ ಒಳ್ಳೆ ಎಳ್ನೀರು ಸಿಗ್ತಾ ಇತ್ತು. ಈಗ 70 ರೂಪಾಯಿ ಆಗಿದೆ, 70 ರುಪೀಸ್. ಓಕೆ, ಸೊ ಇದು ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ಎಲ್ಲಿ ಇಲ್ಲಿ ಸ್ಟಾರ್ ಗೋಲಿ ಸೋಡಾ ಸೆಂಟರ್ ಎದುರುಗಡೆ ಇದೆ ಈ ಒಂದು ಅಂಗಡಿ. ಸೊ ಒಂದು ಹೆಣ್ಮಕ್ಳು ಎಂಪವರ್ಮೆಂಟ್ ಆಗಬೇಕು ಅಂತ ಹೇಳಿ ಸೊ ಓನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೆ ಸಹಾಯ ಮಾಡಿ. ಸೊ ನೀವೇನಾದರೂ ಎಳ್ನೀರು ಕುಡಿಬೇಕು ಅಂತ ಹೇಳಿದ್ರೆ ಖಂಡಿತ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ಕುಡೀರಿ.
ನಮ್ಗೆ ಸರ್, ನಮ್ಗೆ ಒಳ್ಳೆ ಎಳ್ನೀರು ಕೊಡ್ಲು ಎಲ್ಲಿ.
ಒಳ್ಳೆ ಎಳ್ನೀರು ಕೊಟ್ಟಿದ್ದಾರೆ. So okay.
ನಮ್ಗೆ ಇದಿಲ್ಲ, ಅದೇ ಬೇಜಾರು.
ಎಳ್ನೀರು ಕುಡ್ಕೊಂಡು ಹೋಗಬೇಕಾದಾಗ ಒಂದು ಸೂಪರಾಗಿರೋ ಕೆರೆ ಕಾಣಿಸ್ತಾ ಇತ್ತು, ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ತಾ ಇದೆ. ಅದ್ರ ಹಿಂದೆ ಬೆಟ್ಟ, ಅದ್ರ ಹಿಂದೆ ಇರುವಂತಹದ್ದು ಫ್ಯಾನ್ಸ್ ಇದೆ ನೋಡಿ, ದೊಡ್ಡ ದೊಡ್ಡ ಫ್ಯಾನ್ಗಳು. ಸೊ ಇದರಿಂದ ಎಲೆಕ್ಟ್ರಿಸಿಟಿ, ಎಲೆಕ್ಟ್ರಿಕ್ ಕರೆಂಟ್ನ ಉತ್ಪತ್ತಿ ಮಾಡ್ತಾರೆ. So villain sir full serious ಆಗಿ ರೋಡ್ನ ನೋಡ್ತಾ ಇದ್ದಾರೆ. ನಮ್ಮ ಶ್ಯಾಮ್ ಅಂಕಲು ಫುಲ್ಲು ಡ್ರೈವಿಂಗಲ್ಲಿ ನಿರತರಾಗಿದ್ದಾರೆ. ಸೊ ಇದು ಆಟೋಮೆಟಿಕ್ ಗಾಡಿ ಆಗಿದ್ದ ಕಾರಣ ಅವರು ಆಲ್ರೆಡಿ ಗೇರ್ ಗಾಡಿನ ಓಡಿಸಿ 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 ಗೇರ್ ಹಾಕೋಕ್ಕೆ ಹೋಗ್ತಾಯಿದ್ರು. ಲೈಕ್ ನಮ್ಮ ಶ್ಯಾಮ್ ಸರ್ ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡು ಡ್ರೈವ್ ಮಾಡ್ತಾ ಇದ್ದಾರೆ. ಫುಲ್ ಸ್ಪೆಕ್ಸ್ ಎಲ್ಲ ಹಾಕೊಂಡು ಹೀರೋ ಆಗಿದ್ದಾರೆ ನೋಡಿ.
ಹಾಕೊಂಡು ಹೀರೋ ಅನ್ಕೊಂಬಿಟ್ಟವ್ರೆ. ಹೀರೋ ಅನ್ಕೊಂಡ ಹೀರೋನೇ.
ಆ ಕಡೆಯಿಂದ ವಿಲನ್ ಬರ್ತಾನೆ ಅಲ್ಲ ಹೀರೋಯಿಸಮ್ ಅಲ್ಲಿ.
ಸೊ ಇವರು ಡ್ರೈವಿಂಗ್ ಮಾಡ್ತಾ ಇದ್ರು, ಬಂದ್ಬಿಟ್ರು ಹಿಂದಕ್ಕೆ.
ಅಂಜಲಿಗೋಸ್ಕರ ಬಂದ್ಬಿಟ್ಟೆ.
ಇದನ್ನ ಇಲ್ಲಿ ಆದಿವಾಸಿ ಏರ್ ಆಯಿಲ್ ಎಲ್ಲ ಇಲ್ಲಿ
ಗಂಡಂಗೆ ಗೊತ್ತಾಗ್ಲಿ ಅಂತ ಬೇಕಂತ ಮಾಡೋದು.
ಬೇಕು ಅಂತ ಮಾಡಿದೆ, ಆದ್ರೆ ತಂಗಿ ಆಗಿರ್ತಾಳಲ್ವಾ ಅವಳು?
ಸಿಗುತ್ತೆ. ತುಂಬಾ ಕಡೆ ಹಾಕೊಂಡಿದ್ದಾರೆ ಆದಿವಾಸಿ ಏರ್ ಆಯಿಲ್ ಅಂತ ಹೇಳ್ಬಿಟ್ಟು.
ಹಾ
ಅಕ್ಕನೋ ತಂಗಿನೇನೋ ಆಗಿರ್ತಾಳೆ ಅವಳೇನೋ ಅದೇನೋ ಅದು.
ಸೊ ತುಂಬಾ ಜನ ಇಲ್ಲಿ ಹಾಕಿದ್ದಾರೆ ನೋಡಿ, ಎಲ್ಲ ಕಡೆ ಆದಿವಾಸಿ ಏರ್ ಆಯಿಲೇ.
ಹ್ಮ್.
ಬಟ್ ಇದು ನಿಜವಾಗ್ಲೂ ಏನು 108 ಗಿಡಮೂಲಿಕೆಯಿಂದ ಮಾಡಿದ್ದಾರೆ ಅಂತ ನಂಗಂತೂ ಗೊತ್ತಿಲ್ಲ. ಸೊ ನೋಡಿ ಎಲ್ಲ ಕಡೆ ಇದ್ದಾರೆ.
ನೋಡಿ, ಹಿಂಗ್ ಬಂದ್ರೆ ಗೇರ್ಗೆ ಹೋಗ್ತದೆ ನಮ್ದು.
ಸೊ ಇವರು ಗೇರ್ ಗಾಡಿ ಓಡಿಸಿ ಓಡಿಸಿ ಈ ಒಂದು ಗೇರ್ನ ಹಾಕಕ್ ಹೋಗ್ತಾ ಇದ್ದಾರೆ.
ಇಲ್ಲ ಗೊತ್ತಾಗ್ಬಿಡುತ್ತೆ.
ಸೊ ಫೈನಲಿ ನಾವು ರೀಚ್ ಆಗಿದ್ದು ಕೊಟ್ಟಿಗೆಹಾರಕ್ಕೆ. ಇಲ್ಲಿಂದ ಒಂದು 20 ನಿಮಿಷ ಜರ್ನಿ ಇದೆ. ಸೊ ಅದಕ್ಕಿಂತ ಮುಂಚೆ ಏನಾದರೂ ತಿಂದ್ಬಿಟ್ಟು ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ದೀವಿ.
ಕುಲುಕ್ ಸರ್ಬತ್ತ
ಸೊ ಬೆಳಿಗ್ಗೆ ಒಂದು ನಾಷ್ಟ ಮಾಡ್ಕೊಂಡ್ವಿ, ಅದಾದಮೇಲೆ ಊಟ ಮಾಡಬೇಕಿತ್ತು. ನಾವು ಆರ್ಡ್ರ್ ಮಾಡಿದ್ದು ಮ್ಯಾಗಿ ಮತ್ತು ಬಜ್ಜಿ.
ತಗೊಳ್ಳಿ, ಕುಲುಕ್ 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 ಸರ್ಬತ್ ಕುಲುಕ್ಕೊಂಡು ಕುಡಿಬೇಕು.
ಸೊ ವಿಲನ್ ಸರ್ಸ್ ಎಲ್ಲ ಅವರು ಆರ್ಡ್ರ್ ಮಾಡಿದ್ದು ನೀರು ದೋಸೆ. ಸೊ ಮಂಗಳೂರು ಸೈಡ್ ಆಗಿದ್ದ ಕಾರಣ ಅವ್ರು ನೀರು ದೋಸೆ ಆರ್ಡ್ರ್ ಮಾಡ್ಕೊಂಡಿದ್ರು.
ಕುಲುಕ್ ಸರ್ಬತ್.
ಸೊ ನಾನು ಮ್ಯಾಗಿ ಮಾಡಿಕೊಂಡು ಆಫ್ ಆಫ್ ಮಾಡಿ ತಿಂತಾಯಿದ್ದೀವಿ.
ಸೊ ಈಗ ನಮ್ಮ ಮ್ಯಾಗಿ ಟೈಮ್ ನಡೀತಾ ಇದೆ. ಚೇಸ್
ಇರು.
ಚೇಸ್ ಕೆಳಗೆ ಬಿತ್ತು. ನೋಡಿ, ಈ ಥರ ಗಾಡಿಗಳ ಕೆಳಗಡೆ ನಾಯಿಗಳು ಮಲ್ಕೊಂಡ್ಬಿಡ್ತವೆ.
ಪಾಪ ಈ ನಾಯಿಗಂತೂ ಬಾಡಿಯಲ್ಲಿ ತುಂಬ ಡಿಸೀಸ್ ಆಗಿದೆ, ಸ್ಕಿನ್ ಎಲ್ಲ ಹೋಗ್ಬಿಟ್ಟಿದೆ ಪಾಪ. ಯಾರಾದರೂ ಈ ವಿಡಿಯೋ ನೋಡಿದ್ರೆ ಕೊಟ್ಟಿಗೆಹಾರದಲ್ಲಿ ನಿಯರ್ ಬಸ್ ಸ್ಟ್ಯಾಂಡ್ ಹತ್ರ ಈ ನಾಯಿ ಇದೆ, ಅದಕ್ಕೇನಾದರೂ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಪ್ಲೀಸ್ ಪ್ರಯತ್ನ ಮಾಡಿ. ಸೊ ಊಟ ಎಲ್ಲ ಆಯಿತು ಅಂತ ಹೇಳ್ಬಿಟ್ಟು ಈಗ ನಾವು ಬೇಗ ಬೇಗ ಹೋಗೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ರೀಚ್ ಆಗ್ತಾ ಇದ್ದೀವಿ ನೋಡಿ, ಫುಲ್ ಕನ್ನಡ ಸಾಂಗ್ ಹಾಕ್ಕೊಂಡು ಗಾಡೀಲಿ ಹೋಗ್ತಾ ಇದ್ದೀವಿ.
ಅಣ್ಣ, ಇಲ್ಲಿ ಲೆಫ್ಟ್, ಇಲ್ಲಿ ಲೆಫ್ಟ್.
ಈಗ ಗೊತ್ತಾಯ್ತಾ? ಬರ್ದಿದೆ ಅಲ್ವಾ ಗೌರವ್ ಅಂತ? ಬೇರೆನಾ? ಇಲ್ಲ, ಬೇರೆನಾ ಬರ್ದಿತ್ತು.
ಹೌದು,
ಗೈಸ್, ಫೈನಲಿ ನಾವು ರೀಚ್ ಆಗಿದ್ದು ಬಾಳೂರಲ್ಲಿರುವಂತಹ ಸಹ್ಯಾದ್ರಿ ಹೋಮ್ ಸ್ಟೇಗೆ. ಸೊ ಇಲ್ಲೇ ನಮ್ಮದು ಶೂಟಿಂಗ್ ಲೊಕೇಶನ್ ಇರೋದು.
Suvarnagiri Suvarnagiri stay in.
ಹಾಗೆಯೇ ಇಲ್ಲಿ ಒಂದು 3
ಲೊಕೇಶನ್ ಬೇರೆ ತೋರಿಸ್ತಿದೆ.
ಅದು ಅಲ್ಲಿ ಆ ಮನೆ,
ಲೊಕೇಶನ್ಸಲ್ಲಿ ನಮ್ಮ ಶೂಟ್ ನಡೀತಾ ಇದೆ.
ಆ ಮನೆ
3 ಕೂಡ ಹೋಮ್ ಸ್ಟೇ ಆಗಿರುತ್ತೆ.
ಆ ಮನೆ ಹಾಕಿದ್ದಾರೆ.
ಒಂದು ಸಹ್ಯಾದ್ರಿ, ಒಂದು ಗೌರವ್
ನಮ್ದು ಮನೆ ಶೂಟಿಂಗ್.
Finally reach to shooting location.
home stay ಈ ಥರ. so ನಾನು ಬಂದೆ. ಸೊ ಬಂದು ಫಸ್ಟ್ ಮುಖನ ಕ್ಲೀನಾಗಿ ತೊಳ್ಕೊಂಡೆ, ಸುಸ್ತಾಗಿತ್ತು. ಹಾಗೆಯೇ ಫ್ರೆಶ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬರಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ನಂದು ಸೀನ್ ಇದೆಯಂತೆ, ಅದು ನೋಡಿ.
ಸೊ ಈ ಒಂದು ಔಟ್ಫಿಟ್ನ ನಾನು ಹಾಕ್ಕೊಂಡಿದ್ದೀನಿ first ಸೀನ್ಗೆ.
This is my outlook.
ಸೊ ಅವರೇ ಸೆಲೆಕ್ಟ್ ಮಾಡಿದ್ದು.
ಹೇಗಿದೆ?
ಸೊ ಇದು ಯುನೀಕ್ ಆಗಿತ್ತು, ಡಿಫ್ರೆಂಟ್ ಆಗಿದೆ ಅಲ್ವಾ? ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಸೊ ನೆಕ್ಸ್ಟು ನಾನು ಹೋಗ್ತಾ ಇದ್ದೀನಿ.
ಡ್ರೆಸ್ಸು ಮತ್ತು ಮೇಕಪ್ ಎಲ್ಲ ಇಲ್ಲಾಗುತ್ತೆ.
ಇದೇ ನೋಡಿ ಒಂದು ಡ್ರೆಸ್ಸನ್ನ ಸೆಲೆಕ್ಟ್ ಮಾಡೋ ಸ್ಪಾಟು, ಅಂದರೆ ಡಿಸೈನರ್ ಡ್ರೆಸ್ಗಳನ್ನೆಲ್ಲ ಕೊಡ್ತಾರೆ.
ಸೊ ಹೋಗ್ತಾ ಇದ್ದೀವಿ.
ಹಾಗೆಯೇ ಮೇಕಪ್ ಮಾಡುವ ಸ್ಪಾಟ್ ಇದೇ ಆಗಿದೆ. ಸೊ ಅಲ್ಲಿ ಹೋಗಿ ಕುತ್ಕೊಳ್ಬೇಕು, ನನಗೀಗ ಮೇಕಪ್ ಮಾಡ್ತಾರೆ ಸೀನಿಗೆ ಯಾವ ಥರ ಬೇಕು ಆ ಥರ.
ಓ ಮಂಜಣ್ಣನ ಸಾಂಗ್.
ಸೊ ನನ್ನ ಹೇರ್ ಕರ್ಲ್ ಆಗಿದ್ದ ಕಾರಣ ಅಕ್ಕ ನನಗೆ ಹೇರ್ ಸ್ಮೂತನಿಂಗ್ ಮಾಡ್ತಾಯಿದ್ದಾರೆ, ಸ್ಟ್ರೈಟ್ನಿಂಗ್ ಮಾಡ್ತಾಯಿದ್ದಾರೆ. ಸೊ ಒಂದು ಕಡೆ ಸ್ಟ್ರೈಟ್ನಿಂಗ್, ಒಂದು ಕಡೆ ಮೇಕಪ್ಗೆ ರೆಡಿ ಆಗ್ತಾ ಇದ್ದೀನಿ ನೋಡಿ. ಸೊ ನೆಕ್ಸ್ಟು ಯಾವ ಥರ ರೆಡಿ ಆಗ್ತೀನಿ ಅಂತ ಕಾದು ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನೇನಾದರೂ ಮೂವಿಲಿ ತುಂಬ ಚೆನ್ನಾಗಿ ಕಾಣ್ತೀನಿ ಅಂತ ಅನಿಸಿದ್ರೆ ಸೊ ಇವರೇ ಕಾರಣ ಆಗಿರ್ತಾರೆ. ನನಗೆ ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ, ಲಾಸ್ಟಿಗೆ ಔಟ್ಕಮ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಹೇರ್ ಸ್ಟೈಲ್ ಮಾಡ್ತಾ ಇರೋರು ಕೂಡ ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾರೆ. ನನಗೆ ಈ ಮೂವಿಲಿ ಅಷ್ಟು ಜಾಸ್ತಿ ಏನು ಮೋರ್ ಹೇರ್ ಸ್ಟೈಲ್ ಇಲ್ಲ, ಒಂದು ಕರ್ಲ್ ಇನ್ನೊಂದು ಸ್ಟ್ರೈಟ್ನಿಂಗ್ದು ಅಷ್ಟೇ. ಸೊ ಸೆಕೆಂಡ್ ಸೀನ್ಗೆ ಸೆಕೆಂಡ್ ಔಟ್ಫಿಟ್ ಇದಾಗಿದೆ. ಸೊ ರೆಡಿ ಆದೆ, ಹಾಗೆ ಸೀನ್ ಕೂಡ ಮುಗೀತು. ನೈಟ್ ಸೀನ್ ನಡೀತಾ ಇದೆ. ಸೊ ಡೈರೆಕ್ಟರ್ ಸರ್ ಮತ್ತು ಪ್ರೊಡ್ಯೂಸರ್ ಸರ್ ನೋಡ್ತಾ ಇದ್ದಾರೆ ಸೀನ್ ಹೇಗೆ ಬರ್ತಾ ಇದೆ ಅಂತ. ಇಷ್ಟೇ ಇವತ್ತಿನ ವ್ಲಾಗ್. ಸೊ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಸೊ ಇನ್ನೂ ಪಾರ್ಟ್ 2, ಪಾರ್ಟ್ 3 ಇದೆ ಶೂಟಿಂಗ್ದು ವೀಡಿಯೋಸು. ಸೊ ಅದನ್ನು ಕೂಡ ಹಾಕ್ತೀನಿ. ಸೊ ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.